ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಸಂಚಿಕೆ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ, ಹಾಗೆ ವಿಡಿಯೋ ನೋಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾಡಿ, ಮುಂದೆ ಯಾವುದೇ ವಿಡಿಯೋ ಹಾಕಿದರೂ ನೀವು ನೋಡ್ಬೋದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ರಂಗನಾಥ್ ಸೋಫಾ ಮೇಲೆ ಮನೋಜ್ ಕೊಳ್ಪಟ್ಟೆ ಹಿಡ್ಕೊಂಡು, ಏನು ನಾಚಿಕೆ ಆಗಲ್ವೇನೋ ನಿನ್ನ ಜನ್ಮಕ್ಕೆ? ಹೊಟ್ಟೆಯಲ್ಲಿ ಇಟ್ಕೊಂಡಿದ್ದವ್ರಿಗೂ ಮೋಸ, ಒಡ ಹುಟ್ಟಿದವ್ರಿಗೂ ಮೋಸ, ಮೋಸ ಮೋಸ, ಎಲ್ಲ ಮೋಸ ಕಣೋ. ಅಯ್ಯೋ ದೇವರೇ, ಯಾಕಪ್ಪ ನನ್ನ ಮಗಂಗಿಂತ ಮೋಸ ಮಾಡಿದೆ ಅಂತ ನಾನು ದೇವರಲ್ಲಿ ಬೇಡ್ಕೊತಾ ಇದ್ದೆ. ನೀನು ಮಾಡಿದ್ದಕ್ಕೆ ನಿನಗೆ ಸರಿಯಾಗಿ ಸಿಕ್ಕಿದೆ. ಇಷ್ಟು ದಿನ ನಾನು ತಡ್ಕೊಂಡಿದ್ದೆ, ಇನ್ನು ನನ್ನ ಕೈಲಿ ಯಾವುದೇ ಕಾರಣಕ್ಕೂ ಆಗಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಇನ್ನು ತಡ್ಕೊಳಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾನೆ ರಂಗನಾಥ್. ಸೂರ್ಯ ತೊಗೊಂಬರೋ ಅದನ್ನು ಅಂತ ಹೇಳ್ತಾನೆ. ಸೂರ್ಯ ಒಳಗಡೆ ಹೋಗ್ತಾನೆ, ರೂಮ್ ಒಳಗಡೆ. ಎಲ್ಲ ಗಾಬರಿಯಿಂದ ನಿಂತಿರ್ತಾರೆ. ಸೂರ್ಯ ತೊಗೊಂಬರ್ತಾನೆ, ಬೆಲ್ಟ್ ತೊಗೊಂಬರ್ತಾನೆ, ನಿಂತ್ಕೊತಾನೆ. ಎಲ್ಲ ಗಾಬರಿಯಿಂದನೇ ಸೂರ್ಯನೇ ನೋಡ್ತಾ ಇರ್ತಾರೆ. ಆವಾಗ ಸೂರ್ಯ ರಂಗನಾಥ್ ಹತ್ರ ಹೋಗ್ತಾ ಇರ್ತಾನೆ. ಹೋಗ್ಬಿಟ್ಟು ರಂಗನಾಥನ ಕೈ ಕೊಡ್ತಾನೆ. ಬೆಲ್ಟ್ ಹಿಡ್ಕೊಂಡು ಬೆಲ್ಟ್ನೇ ನೋಡ್ತಾ ಇರ್ತಾರೆ ರಂಗನಾಥ್. ಆಮೇಲೆ ಆ ಕಡೆ ತಿರುಗಿಬಿಟ್ಟು ಮನೋಜ್ ಹತ್ರನೇ ಹೋಗ್ತಾರೆ. ಆಮೇಲೆ ಹೊಡಿಯೋಕ್ಕೆ ಬಂದಿದ್ದು ಎಲ್ಲ ನೆನೆಸ್ಕೊತಾನೆ. ನೆನೆಸ್ಕೊಂಬಿಟ್ಟು ರೋಹಿಣಿನೂ ಕೂಡ ರಂಗನಾಥ್ ಹೊಡಿಯೋಕ್ಕೆ ಬಂದಿದ್ದೆಲ್ಲ ತಡೆದಿದ್ದನ್ನೆಲ್ಲ ನೆನೆಸ್ಕೊಂಡು ನಿಂತಿರ್ತಾಳೆ. ಅವ ರಂಗನಾಥ್ ಹತ್ರ ಹೋಗ್ತಾ ಇರ್ತಾನೆ. ಆವಾಗ ಮನೋಜು ಗಾಬರಿಯಿಂದ ನಿಂತಿರ್ತಾನೆ. ಶಾಂತಿ ಬೆಲ್ಟ್ ರಂಗನಾಥ್ ಕೈಯಿಂದ ಹಿಡ್ಕೊಂಡು ಅವಳು ಹಿಡ್ಕೊಂಡು ನಿಂತ್ಕೊತಾಳೆ. ಅಮ್ಮ ದಯವಿಟ್ಟು ಹೊಡಿಬೇಡಮ್ಮ, ಹೊಡಿಬೇಡಮ್ಮ ಅಂತ ಮನೋಜ್ ನಿಂತ್ಕೊಂಡು ಹೇಳ್ತಾ ಇರ್ತಾನೆ. ಆವಾಗ ಕಾಲು ಹಿಡ್ಕೊತಾನೆ ಮನೋಜ್. ಅಮ್ಮ ನಾನಲ್ಲ, ಅಮ್ಮ ನಾನಲ್ಲ ಅಂತ. ಆವಾಗ ನಾನಲ್ಲಮ್ಮ ರೋಹಿಣಿ, ರೋಹಿಣಿ ಅಮ್ಮ ಅಂತ ಹೇಳ್ತಾಳೆ. ರೋಹಿಣಿ, ಮನೋಜ್ ಏನು ಹೇಳ್ತಾ ಇದ್ದೀರಾ ಅಂತ ಹೇಳ್ತಾನೆ. ಶಾಂತಿ, ಏನೇ ಮಾಡಿದ್ದೆ ನಾನು ನಿನಗೆ ಅನ್ಯಾಯ, ಏನೇ ದ್ರೋಹ ಮಾಡಿದ್ದೆ ನಾನು ನಿನಗೆ ಅಂತ ಹೇಳ್ತಾನೆ. ಆವಾಗ ಅತ್ತೆ ಅತ್ತೆ ಬೆಲ್ಟ್ ಆ ಕಡೆ ಇಟ್ಬಿಟ್ಟು ಮಾತಾಡ್ರಿ, ನಾನು ಹೇಳ್ತೀನೆಲ್ಲ ಅಂತ ಹೇಳ್ತಾಳೆ. ಶಾಂತಿ ಅವಳನ್ನ ಎಳ್ಕೊಂಡು ಹಿಡ್ಕೊಂಡು ಕೈ ಹಿಡ್ಕೊಂಡಿದ್ನ, ನಿನ್ನನ್ನು ತಲೆ ಮೇಲೆ ಹೊತ್ಕೊಂಡು ಮೆರೆಸಿದ್ನಲ್ಲೇ, ನಿನ್ನ ತಲೆ ಮೇಲೆ ಇಟ್ಕೊಂಡಿದ್ನಲ್ಲೇ, ಯಾಕೆ ಈ ಥರ ಮಾಡಿದೆ ಅಂತ ಹೇಳ್ತಾಳೆ. ನನ್ನ ಮನೆ ದೀಪ ಅಂತ ಅಂದ್ಕೊಂಡಿದ್ದೆ, ನನ್ನ ಮನೆ ಬೆಳಕು ಅಂದ್ಕೊಂಡಿದ್ದೆ, ಎಲ್ಲಿ ಹೆಜ್ಜೆ ಇಟ್ಟರೆ ಸೌದೋಗುತ್ತೆ ಅಂತ ನಾನು, ಎಲ್ಲಿ ನನ್ನ ಮಹಾಲಕ್ಷ್ಮಿ ನೊಂದ್ಕೊತಾಳೆ ಅಂತ ನಾನು ಇಷ್ಟು ದಿನ ನನ್ನ ಮಗಗೆ ತಂದ್ಕೊಂಡಿದ್ದ ಅದೃಷ್ಟ ದೇವತೆ ಅಂದ್ಕೊಂಡಿದ್ನಲ್ಲೇ ನಿನ್ನ, ಅತ್ತೆ, ನಾನು ನಾನು ಅಂತ ಹೇಳ್ತಾಳೆ. ಇನ್ನೂ ಏನು ಸಮಜಾಯಿಷಿ ಕೊಡ್ತೀಯ ಅಂತ ಬೆಲ್ಟಿಂದ ರೋಹಿಣಿಗೆ ಹೊಡಿತಾಳೆ. ಹೊಡ್ಬಿಟ್ಟು ರಂಗನಾಥ್, ಹೆಣ್ಮಕ್ಳ ಮೇಲೆ ಕೈ ಮಾಡಬಾರ್ದು, ನೀವು ಸುಮ್ಮನೆ ನಿಂತ್ಕೊಳ್ರಿ ಅಂತ ಹೇಳ್ತಾರೆ. ಹೆಣ್ಣಿಗೆ ಶೋಷಣೆ ಕೊಡಬಾರ್ದು, ಹೆಣ್ಣಿಗೆ ಗೌರವ ಕೊಡಬೇಕು ಅಂತ ಪ್ರಪಂಚಕ್ಕೆ ಇಂಥ ಹೆಣ್ಣು, ಇಂಥ ಹೆಣ್ಣಿಗೆ ಮಾರಿ ಮನೆಗೆ ಮಾರಿ ಅಂತ ಹೇಳ್ತಾಳೆ ಶಾಂತಿ. ಹೆಜ್ಜೆ ಹೆಜ್ಜೆಗೂ ಮೋಸ ಮಾಡಿ ನಮ್ಮ ವಿಶ್ವಾಸನೆಲ್ಲ ಹಾಳು ಮಾಡ್ಕೊಂಡು ಬಂದಿದ್ದಾಳೆ ರೀ ಅಂತ ಹೇಳ್ತಾಳೆ. ಆಮೇಲೆ ತಲೆ ಹಿಡ್ಕೊಂಡು ಬರ್ತಾಳೆ ಶಾಂತಿ. ಅತ್ತೆ ಅತ್ತೆ ಅಂತಾಳೆ ರೋಹಿಣಿ. ಬೊಗಳು, ಸತ್ಯ ಬೊಗಳೆ, ಸತ್ಯ ಬೊಗಳೆ ಅಂತ ಹೇಳ್ತಾ ಹೊಡಿತಾರೆ ಸರಿಯಾಗಿ. ಯಾಕೆ ಸತ್ಯ ಹೇಳಲಿಲ್ಲ ಅಂತ ಹೇಳ್ತಾ ಇರ್ತಾಳೆ ಶಾಂತಿ. ಬೊಗಳೆ ಬೊಗಳೆ ಅಂತ ಹೊಡಿತಾ ಇರ್ತಾರೆ, ತುಂಬಾ ಹೊಡಿತಾರೆ ರೋಹಿಣಿಗೆ. ಆವಾಗ ಸೂರ್ಯ ತಡಿತಾನೆ. ರೋಹಿಣಿ ಶಾಂತಿ ಕೈಯಲ್ಲಿ ಬೆಲ್ಟ್ ಕಿತ್ಕೊತಾಳೆ. ಕಿತ್ಕೊಂಡ್ಬಿಟ್ಟು, ಏನು ಹೇಳ್ಬೇಕತ್ತೆ, ಏನು ಹೇಳಬೇಕು? ಮನೋಜೊಬ್ಬ ಅಪ್ರಯೋಜಕ, ಮನೋಜೊಬ್ಬ ಪಾರ್ಕಲ್ಲಿ ಬಿತ್ಕೊತಾನೆ, ದನ ತಿಂತಾನೆ, ದನ ತಿಂತಾನೆ ಅಂತ ಹೇಳ್ಕೊಂಡು ಕೇಳಿಸ್ಕೊಂಡು ಸುಮ್ಮನೆ ಇರ್ತಾಯಿದ್ನಲ್ಲ, ಏನು ಮಾಡೋಕ್ಕಾಗದೆ ಏನು ಸುಮ್ಮನೆ ನಿಂತಿದ್ನಲ್ಲ, ಆಗ ನನ್ನ ಪರಿಸ್ಥಿತಿ ಹೇಗೆ ಹೇಳಲಿ ನಿಮಗೆ ಅಂತ ಹೇಳ್ತಾಳೆ. ನಾಲ್ಕು ಕಾಣಿ ದುಡಿಯೋ ಯೋಗ್ಯತೆ ಇಲ್ಲ, ಸಮಾಜಕ್ಕೆ ಜನ ಹೇಳ್ತಾ ಇದ್ರಲ್ಲ, ಅದು ತಡ್ಕೊಂಡು ನಿಂತಿದ್ನಲ್ಲ, ಆ ಪರಿಸ್ಥಿತಿ ಹೇಗೆ ಹೇಳಲಿ ಅಂತ ಹೇಳ್ತಾಳೆ ರೋಹಿಣಿ. ನಿಜಾನೇ, ಆ ದುಡ್ಡು ತೊಗೊಂಡಿದ್ದು, ಆ ಉಪಯೋಗಿಸ್ಕೊಂಡಿದ್ದು ಯಾರು ನನ್ನ ಪ್ರಾಣ, ಯಾರು ನನ್ನ ಜೀವ ಅಂತ ಹೇಳ್ತಾಯಿದ್ರೋ ಅಂಥ ಅಪ್ರಯೋಜಕನಿಗೆ ತಾನೇ ಅಂತ ಹೇಳ್ತಾಳೆ. ಯಾರು ಅಪ್ರಯೋಜಕ ಅಮ್ಮಣ್ಣಿ ಅಂತ ಮನೋಜ್ ಹೇಳ್ತಾನೆ. ನೀನು ನೀನು ಅಪ್ರಯೋಜಕ ಅಂತ, ಮಗ ಅಂದರೆ ಮುದ್ದು, ಮಗ ಅಂದರೆ ಸರ್ವಸ್ವ ಎಲ್ಲ ಹೇಳ್ತಿರಲ್ಲ ಅಂತ ಹೇಳ್ತಾಳೆ. ಆವಾಗ ಶಾಂತಿ ಹತ್ರ ತಾಯಿಯಾಗಿ ಮಗನ್ನೇ ಸರಿಯಾಗಿ ಬೆಳ್ಸೋಕ್ಕಾಗಲಿಲ್ಲ, ನನ್ನ ಮೇಲೆ ಅಧಿಕಾರ ಚಲಾಯಿಸ್ತಾ ಇದೀಯ, ಏನೇ ನಾನು ಕೆಟ್ಟಮ್ಮ ಅಂತ ಹೇಳ್ತಾ ಇದೀಯಾ ಅಂತ ತಳ್ಳಿಬಿಟ್ಟು ಮತ್ತೆ ಶಾಂತಿ ಹೊಡಿತಾಳೆ. ಸೂರ್ಯ ಬರ್ತಾನೆ. ಸೂರ್ಯ ಬಂದ್ಬಿಟ್ಟು ಸಕ್ಕರೆ ಸಕ್ಕರೆ ಹೊಡಿಬೇಡ ಅಂತ ಹೇಳ್ತಾನೆ. ನಿನಗಿಷ್ಟ ಇಲ್ಲ ಅಂದರೆ ಮನೆಯಿಂದ ಆಚೆ ಹಾಕು, ಹೀಗೆಲ್ಲ ಹೊಡೆಯೋದು ಸರಿಯಾಗಲ್ಲ. ಆವಾಗ what is this ಅತ್ತೆ, ನೀವು ಹೆಂಗೆ ಹೆಣ್ಮಕ್ಳ ಮೇಲೆ ಸರಿ ಕೈ ಮಾಡ್ತೀರಾ ಅಂತ ಹೇಳ್ತಾಳೆ ರವಿ ಹೆಂಡ್ತಿ.
ಶಾಂತಿ ಕೂಗ್ತಾಳೆ, ಯಾರು ನಾನು ಮಾತಾಡಬೇಕಾದ್ರೆ ಕೂಗಾಡಬಾರ್ದು, ನನ್ನದೇ ಅಧಿಕಾರ ಅಂತ ಹೇಳಿ ಮತ್ತೆ ರೋಹಿಣಿಗೆ ಹೊಡಿತಾಳೆ. 25 ವರ್ಷ ನನ್ನ ಮಗನ ಸಾಕಿದ್ದೆ, ನೀನು ಸಾಕಿದ್ದೇನೆ, ನೀನು ಮಾಡಿದೆ, ಪ್ರಯೋಜನ ಏನತ್ತೆ ಅಂತ ಹೇಳ್ತಾಳೆ ರೋಹಿಣಿ. ಗುಂಡ್ಕಲ್ ಗುಂಡ್ಕಲ್ ಬೆಳೆಸ್ದಂಗೆ ಬೆಳೆಸಿದ್ದೀರ, ನಾನು ಬಂದ ಮೇಲೆ, ನಾನು ಇದು ಮಾಡಿದ ಮೇಲೆ ಅವ್ರು ಮನುಷ್ಯ ಆಗಿದ್ದು ಅಂತ ಹೇಳ್ತಾಳೆ ರೋಹಿಣಿ. ಬಂಡೆಕಲ್ಲು ಬಂಡೆಕಲ್ಲು ಥರ ಬೆಳೆಸಿದ್ದೀರ ಅವ್ರನ್ನ. ನಾನು ಈ ಮನೆಗೆ ಬಂದಮೇಲೆ, ನಾನು ಅವ್ರ ಬಾಳಿಗೆ ಬಂದ ಮೇಲೆ ಅವ್ರು ಮನುಷ್ಯ ಆಗಿದ್ದು. ಇವ್ರು ದೊಡ್ಡ ವ್ಯಕ್ತಿ ಆಗಲಿ, ಎಲ್ಲರಂಗೆ ಬೆಳೀಲಿ, ಎಲ್ಲ ನಾಲ್ಕು ಜನ ಮಧ್ಯೆ ದೊಡ್ಡ ಮನುಷ್ಯನಾಗಿ ಬೆಳಿಬೇಕಂತ ಬಯಸಿದ್ದು, ಅದಕ್ಕೆ ಈ ಕೆಟ್ಟ ಕೆಲಸ ಮಾಡಿದ್ದು ಅಂತ ರೋಹಿಣಿ ಹೇಳ್ತಾಳೆ. ಶಾಂತಿ, ನನ್ನ ಗಂಡ ಕಷ್ಟಪಟ್ಟಿದ್ದ ದುಡ್ಡ ನೀ ಹೇಗೆ ಬಳಸ್ಕೊಂಡೆ? ಆ ದುಡ್ಡನ್ನ ನನ್ನ ಕೈಗೆ ಕೊಟ್ಬಿಟ್ಟು ಅತ್ತೆ ನನ್ನ ಮಗನ ಜೀವನ ಉದ್ಧಾರ ಮಾಡು ಅಂತ ಹೇಳಿದರೆ ನಾನೇನು ಮಾಡಲ್ಲ ಅಂತ ಹೇಳ್ತಿದ್ನೇನೆ? ರೋಹಿಣಿ, ಮಾಡ್ತಿದ್ರಿ ಮಾಡ್ತಿದ್ರಿ, ಆದರೆ ನಿಮ್ಮೊಬ್ಬನೇ ಮಗ ಅಲ್ವಲ್ಲ ಅಂತ. ನಮಗೂ ಬೇಕು ಅಂತ ಹೇಳಿದರೆ ಏನು ಉಳಿತಾಯಿತ್ತು ನಮಗೆ? ಏನು ಮಾಡ್ತಿದ್ರು? ನಿನ್ನನ್ನು ನಂಬ್ಕೊಂಡಿದ್ದು ಏನೂ ಮಾಡ್ತಾಯಿರಲಿಲ್ಲ. ನಿಮ್ಮ ಮಗ ನಿನ್ನ ನಂಬ್ಕೊಂಡಿದ್ರೆ ಉದ್ಧಾರ ಆಗ್ತಾಯಿರಲಿಲ್ಲ, ಹಾಳಾಗಿ ಹೋಗ್ತಾಯಿದ್ದ. ಮತ್ತು ಅದನ್ನೇ ಹೇಳ್ತಿದೀಯಲೇ ಅಂತ ಸರ್ಯಾಗಿ ಹೊಡಿತಾಳೆ. ಮತ್ತೆ ಆವಾಗ ಹೋಗ್ಬಿಟ್ಟು ಮೀನಾ ತಡಿತಾಳೆ. ಮೀನಾ ಶಾಂತಿ ಕೈ ಹಿಡ್ಕೊತಾಳೆ. ಮೀನನ್ನ ಶಾಂತಿ, ಬಿಡೆ ಕೈಯ, ಬಿಡೆ ಕೈಯ, ಒಂದೇ ಒಂದು ಏಟು ರೋಹಿಣಿ ಮೇಲೆ ಬಿದ್ದರೆ ನಾನು ಸುಮ್ಮನೆ ಇರಲ್ಲ ಅತ್ತೆ ಅಂತ ಶಾಂತಿಗೆ ಹೇಳ್ತಾಳೆ ಮೀನಾ. ಆವಾಗೆಲ್ಲ ರಂಗನಾಥ್ ಅಂತೂ ಗಾಬರಿಯಿಂದ ನಿಂತ್ಕೊಂಡು ನೋಡ್ತಾರೆ. ಸೂರ್ಯ ನಗ್ತಾನೆ, ರವಿನೂ ನಗ್ತಾನೆ. ಕಂಡೋರ್ ಮನೆ ಹೆಣ್ಮಕ್ಳ ಮೇಲೆ ಕೈ ಮಾಡೋ ಅಧಿಕಾರ ಯಾರು ಕೊಟ್ಟಿದ್ದು? ಯಾರು ನಿಮ್ಮೊಬ್ಬರೇನ ತಪ್ಪು ಮಾಡಿದ್ದು? ಹೊಡೀರಿ, ನಿಮ್ಮ ಮಗಂಗೆ ಹೊಡೀರಿ ಅಂತ ಹೇಳ್ತಾಳೆ. ಚಪ್ಪಾಳೆ ಒಂದು ಕೈಯಿಂದ ಹೊಡೆಯೋಕ್ಕಾಗುತ್ತಾ? ಹೊಡೀರಿ ನಿಮ್ಮ ಮಗಂಗೆ. ನನ್ನೇನಾದರೂ ಹೊಡೆದ್ರೆ ಚೆನ್ನಾಗಿರಲ್ಲ ಅಂತ ಮನೋಜ ಹೇಳ್ತಾನೆ. ಥೂ, ನಿನ್ನ ಬದುಕಿಗೆ ನಾಚಿಕೆ ಆಗಲ್ವಾ ನಿನಗೆ ಅಂತ ಮೀನಾ ಮನೋಜಂಗೆ ಬೈತಾಳೆ. ನಿಮ್ಮುಂದೆ ನಂಬಿ ಬಂದಿರೋ ಹೆಂಡ್ತಿ ಮೇಲೆ ಕೈ ಮಾಡ್ತಿರ್ಬೇಕಾದ್ರೆ ನನಗೂ ನಿನಗೂ ಸಂಬಂಧನೇ ಇಲ್ಲ ಅನ್ನೋ ಥರ ನಿಂತ್ಕೊಂಡಿದ್ಯಲ್ಲ, ನಿಂದು ಒಂದು ಬದುಕಾ? ನಿನ್ನ ಬದುಕಿಗೆ ನಾಚಿಕೆ ಆಗಬೇಕು ಅಂತ ಶಾಂತಿ ಕೈ ಬಿಡ್ತಾಳೆ. ಬಿಟ್ಬಿಟ್ಟು ಕೈ ಮುಗಿದು, ಅತ್ತೆ ದಯವಿಟ್ಟು ನಂಗೆ ಕ್ಷಮಿಸ್ಬಿಡಿ, ನಾನು ನೋಡಿ ಅತ್ತೆ, ದಯವಿಟ್ಟು ಕೈ ಮುಗಿದು ಬೇಡ್ಕೊತೀನಿ, ದಯವಿಟ್ಟು ಅವರನ್ನು ಕ್ಷಮಿಸ್ಬಿಡಿ, ಕೂತ್ಕೊಂಡು ಮಾತಾಡಿ, ಅವ್ರ ಮೇಲೆ ಕೈ ಮಾಡಬೇಡಿ, ಅವ್ರ ಮೇಲೆ ಕೈ ಮಾಡೋ ಪ್ರಯತ್ನ ಮಾಡಿದರೆ ಚೆನ್ನಾಗಿರಲ್ಲ ಅಂತ ಮೀನಾ ಹೇಳ್ತಾಳೆ. ಶಾಂತಿ ಮತ್ತೆ ರೋಹಿಣಿ ಹತ್ರ ಹೋಗ್ತಾಳೆ.
ಶಾಂತಿ, ಅವಳಿಗೆ ಹೊಡೆಯೋ ಅಧಿಕಾರ ಯಾರಿಗೂ ಇಲ್ಲ ಅಂತ ಹೇಳ್ತಾಳೆ. ರಂಗನಾಥ್ ಬಿಡು ಶಾಂತಿ ಬಿಡು ಅಂತ ಹೇಳ್ತಾನೆ. ಆವಾಗ ಬೆಲ್ಟ್ ಬಿಸಾಕ್ತಾಳೆ. ಬೆಲ್ಟ್ ಬಿಸಾಕ್ಬಿಟ್ಟು, ನನಗೆ ಹೊಡೆಯೋ ಅಧಿಕಾರ ಇಲ್ವೇನೆ? ಎಷ್ಟು ಸುಲಭವಾಗಿ ಹೇಳ್ಬಿಟ್ರಿ ನೀವು. ಈ ಮನೆಗೆ ಸೊಸೆಯಾಗಿ ಬಂದಾಗ ಇವಳು ಹೆತ್ತ ತಾಯಿಗೆ ಹೆಚ್ಚಾಗಿ ನೋಡ್ಕೊಂಡಿದ್ದೀನಿ. ಅವಳು ನಕ್ಕಿದ್ರೆ ಎಲ್ಲಿ ಮುತ್ತು ಉದುರೋಗುತ್ತೆ ಅಂತ ಖುಷಿಪಟ್ಟಿದ್ದೀನಿ. ಅವಳನ್ನು ಮಗು ಥರ ನೋಡ್ಕೊಂಡಿದ್ದೀನಿ. ಅವಳು ಖುಷಿಪಟ್ಟಾಗ ನಾನು ಹಾಲು ಕುಡ್ದಿದ್ದೀನಿ. ನನ್ನ ಮಗನ ಉದ್ಧಾರ ಮಾಡೋಕೆ ಬಂದಿರೋ ದೇವತೆ ಅಂದ್ಕೊಂಡಿದ್ದೆ. ಇವಳು ಎಂತೆಂಥ ಮಾತು ಅಂದ್ಬಿಟ್ರಿ ನನಗೆ. ಏನೇ ಕಂಡೋರ ಮನೆ ಹೆಣ್ಮಕ್ಳನ್ನ ಕೈ ಮಾಡಬಾರ್ದು ಅಂತ ಹೇಳ್ದೆ ಅಲ್ವಾ ಮೀನಾ? ಲೇ, ಇವಳನ್ನ ಎತ್ತಿಲ್ಲ ಅನ್ನೋದು ಬಿಟ್ಟರೆ ಯಾವ ರೀತಿಲಿ ನಾನು ಇವನ ಮಗಳಲ್ಲ ಅಂತ ನಡ್ಕೊಂಡಿದ್ದೀನಿ. ಮಗಳಿಗೆ ಹೆಚ್ಚಾಗಿ ನೋಡ್ಕೊಂಡಿದ್ದೀನಿ ನಾನು ಅವಳನ್ನು ಅಂತ ಶಾಂತಿ ಹೇಳ್ತಾಳೆ. ನನಗೆ ಮೋಸ ಮಾಡಿದ್ದಲ್ದಲೆ ನಿನ್ನ ಮಗನ್ನೇ ನೀನು ಸರಿಯಾಗಿ ಬೆಳೆಸಿಲ್ಲ ಅಂತಿದ್ದಾಳಲ್ಲೇ. ಮತ್ತೆ ರೋಹಿಣಿ ಹತ್ರ ಬಂದು, ನಿನ್ನ ನಾಚಿಕೆಟ್ಟ ಜನ್ಮಕ್ಕಷ್ಟು ಬೆಂಕಿ ಹಾಕ ಅಂತ. ಏನೇ ನೀನು ಬಂದಮೇಲೆ ಏನೇ ನನ್ನ ಮಗ ಮನುಷ್ಯ ಆಗಿದ್ದು? ಕೇಳಿಸ್ಕೊಳ್ಳೆ ಮಾಂಕಾಳಿ, ನನ್ನ ದುಡ್ಡನ್ನೇ ತೊಗೊಂಡು ನನ್ನ ಉದ್ಧಾರ ಮಾಡ್ತೀನಿ ನನ್ನ ಮಗನ ಅಂತಿದೆಯಲ್ಲೇ. ನನ್ನ ಮಗನ ರಿಸಲ್ಟ್ ಕೆಳಗಡೆ ಇರೋ ಡಿಗ್ರಿ ಎಷ್ಟು ಅನ್ನೋದು ಗೊತ್ತೇನೆ? ನನ್ನ ಮಗನ ಓದ್ಸೋಕ್ಕೆ, ನನ್ನ ಮಗನ ಸಾಕೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀ ಗೊತ್ತೇನೆ? ನಾವು ಹಾಸ್ಪಿಟ್ಲಲ್ಲೆಲ್ಲ ಮಲಗಿದ್ದಾಗ ತಿಂಡಿ ಊಟ ಎಲ್ಲ ಬಿಟ್ಟು ಹೋರಾಡಿದ್ದೀವಿ ಗೊತ್ತೇನೆ ಅದನ್ನು? ನನ್ನಿಂದ ಮಗ ಅಲ್ವೇನಲ್ಲ, ನಿನ್ನಿಂದ ಅಲ್ವೇನೆ ನನ್ನ ಮಗ ಅಂತ ಮತ್ತೆ ಹೊಡೆಯೋಕ್ಕೆ ಹೋಗ್ತಾಳೆ. ಮೀನಾ ಬಂದು ಅಡ್ಡ, ಅತ್ತೆ ಬೇಡ ಅತ್ತೆ, ಹೊಡಿಬೇಡಿ ಅತ್ತೆ, ಮತ್ತೆ ಅವನನ್ನು ಅವ್ರ ಮೇಲೆ ಕೈ ಮಾಡಬೇಡಿ ಅಂತ ಹೇಳ್ತಾಳೆ. ರಂಗನಾಥು, ಕಂಕಣ ಕಟ್ಟಿಸ್ಕೊಂಡವ್ರಿಗೆ ಏನು ಗೊತ್ತಮ್ಮ ಇದು? ಏನಮ್ಮ ರೋಹಿಣಿ, ನಾನು ನಾಗಿಣಿ ಅಂತ ಹೇಳಿದೆ, ನೀನು ಆ ಮಾತನ್ನೇ ನಿಜ ಮಾಡಿಬಿಟ್ಟಲ್ಲ ತಾಯಿ, ನಿನ್ನನ್ನು ಕಾಯ್ತಾ ಇದೆಯಲ್ಲಮ್ಮ. ಯಾರನ್ನ ನೀನು ಹಿಂಸೆ ಮಾಡಬೇಕು, ಯಾರಿಗೆ ನೀನು ಅವಮಾನ ಮಾಡಬೇಕು, ಅವಳೇ ಬಂದು ನಿನ್ನನ್ನು ಕಾಪಾಡ್ಕೊತಿದ್ದಾಳೆ ಕಣಮ್ಮ ಅಂತ ಹೇಳ್ತಾಳೆ. ಆವಾಗ ಮೀನಾ ರೋಹಿಣಿ ಮುಖ ನೋಡ್ತಾಳೆ. ಮನೆ ಬೆಳಗೋದು ಇಂಥ ಹೆಣ್ಣಿಂದವ, ನಿನ್ನಂಥ ಮೋಸಗಾತಿಯಿಂದ ಅಲ್ಲ ಅಂತ ರಂಗನಾಥ್ ಹೇಳ್ತಾನೆ. ಆವಾಗ ಮೀನಾನು ರಂಗನಾಥ್ ಮುಖ ನೋಡ್ತಾನೆ.
ಏನಯ್ಯ ಮನೋಜ, ಮಿಸ್ಟರ್ ಮನೋಜ್ ಕುಮಾರ್, ಆಯ್ತೇನಪ್ಪ ಸಂತೋಷ ಸಮಾಧಾನ ಆಯ್ತಾ? ನಿನ್ನನ್ನು ನಿನ್ನ ತಾಯಿನ ನೀನೇ ಮಾಡಿಬಿಟ್ಟೆ, ನಿನ್ನ ಮನೆಯವ್ರಿಗೆ ನೀನೇ ಮೋಸ ಮಾಡಿದೆ, ಕಾಲರ್ ಎತ್ಕೊಂಡು ನಿಂತಿದ್ದೀಯ. ನಿನ್ನ ತಾಯಿಗೆ ನಿನ್ನ ಮೇಲೆ ತುಂಬಾ ಕೊರಳು ಪ್ರೀತಿ, ನಿನ್ನನ್ನು ಬಿಟ್ಟು ಆ ಹೆಣ್ಮಗಳ ಮೇಲೆ ಕೈ ಮಾಡ್ತಾಯಿದ್ದಾಳೆ ನಿನ್ನ ತಾಯಿ. ಇಂಥ ಒದೆಗಳು ಬೀಳಬೇಕಾಗಿದ್ದು ಅವಳಿಗಲ್ಲ ಕಣಪ್ಪ, ನಿನಗೆ ಬೀಳಬೇಕು. ವಿಶ್ವಾಸ ದ್ರೋಹ ಅಲ್ಲ ಅಪ್ಪ, ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ ಅಂತ ರಂಗನಾಥ್ ಬೈತಾಳೆ. ತಿರ್ಗಾ ಮಾತಾಡ್ತೀಯಲ್ಲೋ, ಎಲ್ಲ ಅವಮಾನ ಎಲ್ಲ ಬಿಟ್ಟಿದೆಯಲ್ಲೋ, ಎಲ್ಲರೂ ಇವಾಗ ಹೊರ್ಗಡೆ ಹೋಗಿ, ಎಲ್ಲರೂ ಒಳಗಡೆ ಹೋಗಿ, ಶಾಂತಿ ಬಾ ನೀನು ಅಂತ ಕರೀತಾಳೆ. ರೋಹಿಣಿ ಮನೋಜ್ ಹತ್ರ ಹೋಗಿ ನಿಂತ್ಕೊತಾಳೆ. ಆಮೇಲೆ ಈ ಕಡೆ ಸೂರ್ಯ ಮೀನನ್ನು ಅಡುಗೆ ಮನೆಯಲ್ಲಿ ಕಾಫಿ ಮಾಡ್ತಾ ಇರ್ತಾಳೆ ಮೀನಾ. ಸೂರ್ಯ ಬಂದು ನಿಂತ್ಕೊತಾನೆ ಅವಳ ಹತ್ರ. ಆವಾಗ, ಲೇ ಮೀನಾ, ಟೀ ಮಾಡ್ತಿದ್ದೀಯೇನೆ? ಮನೇಲಿ ಅಷ್ಟೊತ್ತು ಸುನಾಮಿನೇ ಬಂದೋಯ್ತಲ್ಲೇ ಅಂತ ಸೂರ್ಯ ಮೀನಂಗೆ ಹೇಳ್ತಾನೆ. ಅತ್ತೆ ಇಷ್ಟೊಂದು ಕೋಪ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ಕಣ್ರೀ ಅಂತ ಮೀನಾ ಹೇಳ್ತಾಳೆ. ಆದರೆ ನಾನು ಎಕ್ಸೆಪ್ಟ್ ಮಾಡ್ತಾಯಿದ್ದೆ. ಸಕ್ಕರೆ ಹತ್ರ ಪೌಡ್ರಮ್ಮ ಕೊಟ್ಟಿದ್ದ ಬಿಲ್ಡಪ್ ಹಂಗಿತ್ತು, ಅದಕ್ಕೆ ಆ ಪೌಡ್ರಮ್ಮನ ಮೇಲೆ ಸಕ್ಕರೆ, ಅದಕ್ಕೆ ಬಂದು ಸಕ್ಕರೆ ರೋಹಿಣಿ ಮೇಲೆ ಹಂಗಾಡಿದ್ದು ಅಂತ ಸೂರ್ಯ ಹೇಳ್ತಾನೆ. ರೋಹಿಣಿರಪ್ಪ ಕೊಟ್ಟಿದ್ದ ದುಡ್ಡು ಅಂತ ಅಂದ್ಕೊಂಡಿದ್ರು ಎಲ್ಲರೂ. ದೇವ್ರು ಮಾಡಿದ ಕೆಲಸಕ್ಕೆ ವಿಧಿನೋ ಗೊತ್ತಿಲ್ಲ ಕಣೆ, ಸತ್ಯ ಎಲ್ಲರಿಗೂ ಗೊತ್ತಾಯಿತು. ಹೋದ ಸಲ ಅವ್ರ ಅಣ್ಣಗೆ ದುಡ್ಡು ಕೊಟ್ಟಾಗ ಸಾಕ್ಷಿಗೆ ನೀವೇ ಸೈನ್ ಹಾಕಿದ್ದೀರ, ಸಾಕ್ಷಿಗೆ ನೀವೇ ಗೊತ್ತಿಲ್ದಲೇ ಸೈನ್ ಹಾಕಿದ್ದೀರ. ಆಕೆ ನೋಡಿ ನಿಮ್ಮ ಕಾರಲ್ಲೇ ಓಡಾಡಿದ್ದಾಳೆ, ನಿಮ್ಮ ಕಾರಲ್ಲೇ ಬಂದಿದ್ದಾಳೆ. ಅದೇ ಅಲ್ವಾ ದೇವ್ರದ್ದು ನಿಯಮ ಅಲ್ವೇನ್ರಿ? ಹ್ಞೂ ಕಣೆ ಅಂತ ಹೇಳ್ತಾಳೆ. ಆ ಕಡೆ ಮನೋಜ್ ರೋಹಿಣಿ ಈ ಕಡೆ ಜಗಳ ಮಾಡ್ತಾಳೆ ರೂಮಲ್ಲಿ. ಅಷ್ಟು ಜನದ ಮುಂದೆ ನನ್ನ ಅಪ್ರಯೋಜಕ ಅಂದೆ ಅಂತ ಹೇಳ್ತಾಳೆ. ಈ ಮನೇಲಿ ಇದ್ದರೂ ಏನು ಪ್ರಯೋಜನ ಇಲ್ಲ ಅಂತ ರೋಹಿಣಿ ಹೊರಡ್ತಾಳೆ.